ದೊಡ್ಡಬಳ್ಳಾಪುರ ತಾಲೂಕಿನ ತೋಬಗೆರೆ ಹೋಬಳಿ ಟಿ ಹೊಸಹಳ್ಳಿ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತ್ಯುತ್ಸವ ಆಚರಣಾ ಸಮಿತಿ ವತಿಯಿಂದ 515ನೇ ಕೆಂಪೇಗೌಡ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಸಂಸದ ಡಾ ಕೆ ಸುಧಾಕರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತ ದೇಶದ ಸಾವಿರಾರು ಸಾಮಂತ ರಾಜರ ಪೈಕಿ ಕೆಂಪೇಗೌಡರು ಮಾತ್ರ ಅಜರಾಮರವಾಗಿದ್ದಾರೆ. ನಾಡಿನ ಒಳಿತಿಗಾಗಿ ತಮ್ಮ ಜೀವನವನ್ನ ಪಣವಿಟ್ಟು ಕೆಲಸ ಮಾಡಿದ ಧೀಮಂತ ನಾಯಕ ಕೆಂಪೇಗೌಡರು ದಕ್ಷ ಮತ್ತು ದೂರದೃಷ್ಟಿಯುಳ್ಳ ಆಡಳಿತಗಾರರಾಗಿದ್ದರು. ಇದರ ಫಲವಾಗಿ ಇಂದು ಬೆಂಗಳೂರು ಬೃಹತ್ತಾಕಾರವಾಗಿ ಬೆಳೆದು ವಿಶ್ವ ಭೂಪಟದಲ್ಲಿ ಗುರುತಿಸಿಕೊಳ್ಳುತ್ತಿದೆ. ಇಂಥ ಮಹನೀಯರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇದಕ್ಕೂ ಮೊದಲು ಟಿ ಹೊಸಹಳ್ಳಿ ಗ್ರಾಮಕ್ಕೆ ಪ್ರಪ್ರಥಮವಾಗಿ ಆಗಮಿಸಿದ ಸಂಸದ ಡಾ ಕೆ ಸುಧಾಕರ್ ಅವರಿಗೆ ಊರಿನ ಗ್ರಾಮಸ್ಥರು, ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಭರ್ಜರಿ ಸ್ವಾಗತ ಕೋರಿದರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸಂಸದರೊಡನೆ ಫೋಟೋ ಕಿಕ್ಕಳಿಸಿಕೊಂಡು ಆನಂದಪಟ್ಟರು. ತೊಬಗೆರೆ ಪಂಚಾಯಿತಿ ಸದಸ್ಯ ಗಂಗಾಧರ್ ಮಾತನಾಡಿ, ಟಿ ಹೊಸಹಳ್ಳಿ ಗ್ರಾಮದಲ್ಲಿ ಇಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಅದ್ದೂರಿಯಾಗಿ ಸ್ಥಳೀಯ ಮುಖಂಡರ ಹಾಗೂ ಯುವಕರ ಸಹಕಾರದಿಂದ ಆಚರಿಸಲಾಗಿದೆ. ಹಲವಾರು ದಿನಗಳ ಕನಸು ಇಂದು ನನಸಾಗಿದೆ. ನಮ್ಮ ಗ್ರಾಮಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭೆಯ ನೂತನ ಸಂಸದರಾದ ಡಾ ಕೆ ಸುಧಾಕರ್ ಅವರು ಆಗಮಿಸಿ ಶುಭ ಕೋರಿ ನಮ್ಮ ಕಾರ್ಯಕ್ರಮದ ಸೊಬಗನ್ನ ಮತ್ತಷ್ಟು ಹೆಚ್ಚಿಸಿದೆ. ಮೂರನೇ ವರ್ಷದ ಕೆಂಪೇಗೌಡ ಜಯಂತ್ಯುತ್ಸವ ಅತ್ಯಂತ ಸಂತೋಷ ಮತ್ತು ಸಡಗರದಿಂದ ಆಚರಿಸಿದ್ದು, ಮುಂದೆ ಈ ಕಾರ್ಯಕ್ರಮವು ಇನ್ನಷ್ಟು ಅದ್ದೂರಿಯಾಗಿ ನಡೆಯಲಿದೆ ಎಂದರು. ಸ್ಥಳೀಯ ಮುಖಂಡ ಮುನೇಗೌಡ ಮಾತನಾಡಿ, ಕೆಂಪೇಗೌಡ ಜಯಂತ್ಯೋತ್ಸವದಲ್ಲಿ ಸರ್ವ ಗ್ರಾಮಸ್ಥರು ಸ್ವ ಇಚ್ಛೆಯಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವಲ್ಲಿ ಸಹಕಾರ ನೀಡಿದ್ದಾರೆ. ಗ್ರಾಮದಲ್ಲಿ ಇದೊಂದು ಉತ್ತಮ ಬೆಳವಣಿಗೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯ ತೆಂಗು ನಾರಿನ ಮಹಾಮಂಡಳಿ ಅಧ್ಯಕ್ಷ ವೆಂಕಟೇಶ್ ಬಾಬು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕುರುವಿಗೆರೆ ನರಸಿಂಹಯ್ಯ, ಮಬೂಲ್ ನಿರ್ದೇಶಕ ಆನಂದ್, ವಕೀಲ್ ಪ್ರತಾಪ್, ಹಾಡೋನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಪುರುಷೋತ್ತಮ್ ಮುಂತಾದವರು ಭಾಗವಹಿಸಿದ್ದರು. Bureau report Shivakumara Swamy, Tobagere, Siddi TV.
ನಾನು ಇದು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೆಂಪೇಗೌಡರ ಜಯಂತಿ ಅಂದ್ರೇನೆ ನಮಗೆಲ್ಲ ಕೂಡ ಒಂದು ರೀತಿಯಲ್ಲಿ ಮೈಯೆಲ್ಲ ಕೂಡ ರೋಮಾಂಚನ. ಕಾರಣ, 500 ವರ್ಷಗಳ ಹಿಂದೆನೆ ಆ ಪುಣ್ಯಾತ್ಮ ಅನೇಕ ಸಾವಂತರಿದ್ರಾಗ, ಅನೇಕರು ಅಂದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸಾವಿರಾರು ಸಾವಂತರಿದ್ರು, ಸಾವಂತರಾಜರು ಅಂತ ಕರೀತೀವಿ, ಸಾಮಂತರಾಜರು. ಆದರೆ ಕೆಂಪೇಗೌಡರನ್ನ ಬಿಟ್ಟು ನೀವು ಎರಡನೇ ಸಾಮಂತರಾಜರ ಹೆಸರು ಹೇಳಿ ನೋಡೋಣ, ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ಒಬ್ಬ ಸಾಮಂತರಾಜರಾಗಿ ಯಾವ ರೀತಿ ಒಬ್ಬ ರಾಜ ಆ ರಾಜ್ಯಕ್ಕೆ ಆಡಳಿತ ಕೊಡಬೇಕು, ಆ ನಾಡಿಗೆ ಆಡಳಿತ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು, ಎಲ್ಲ ಜಾತಿಯವರನ್ನ ಜೊತೆ ಕರ್ಕೊಂಡು ಹೋಗಿ ಸಮ ಸಮಾಜವನ್ನ ನಿರ್ಮಾಣ ಮಾಡುವಂತ ತಾತ್ಪರ್ಯ ಅಂದೇ ಅರ್ಥ ಮಾಡ್ಕೊಂಡಿದ್ರು. ಒಂದು ಇಂಗ್ಲಿಷ್ನಲ್ಲಿ ಹೇಳ್ತಾರೆ, "King should be like a philosopher, philosopher should be a king" ಅಂತ. ಆ ರೀತಿಯಲ್ಲಿ ಒಬ್ಬ ರಾಜನಾಗಿದ್ರೂ ಕೂಡ ಒಬ್ಬ ಫಿಲಾಸಫರ್ ರೀತಿಯಲ್ಲಿ ಕೆಲಸ ಮಾಡಿದ್ರು.
27ನೇ ತಾರೀಕು, ಅಂದರೆ ಹೋದ ತಿಂಗಳ 27ನೇ ತಾರೀಕೆ ನಮ್ಮ ಗ್ರಾಮದಲ್ಲಿ ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ಇದ್ರಿ. ಆ ಒಂದು ಮಾಡುವ ಒಂದು ಸಂದರ್ಭದಲ್ಲಿ ಎಲ್ಲ ಮುಖಂಡರೆಲ್ಲ ಸೇರಿ ಮಾತಾಡಿದ್ರು. ಏನು ಮಾತಾಡಿದ್ರು? ಯಾವಾಗಲೂ ಒಂದು ನಾರ್ಮಲಾಗಿ ಮಾಡೋದಕ್ಕಿಂತ ಈ ಬಾರಿ ಒಂದು ವಿಜೃಂಭಣೆ ರೀತಿಯಲ್ಲಿ ಎಲ್ಲರೂ ಸುತ್ತಮುತ್ತ ಗ್ರಾಮದೆಲ್ಲರೂ ನಮ್ಮ ಟಿ. ಹೊಸಹಳ್ಳಿ ಒಂದು ಗ್ರಾಮನ ಗುರುತಿಸಲಿ, ಆ ಉದ್ದೇಶದಿಂದ ಯಾರಾದರೂ ಅತಿ ಪ್ರಭಾವಿ ಆಗಲಿ ಇಲ್ಲ ಗಣ್ಯ ವ್ಯಕ್ತಿಗಳನ್ನ ಕರೆಸೋಣ ಅಂತ ಯೋಜನೆ ಮಾಡಿದ್ರು. ಎಲ್ಲರೂ ಸಹ ಒಂದಿನ ಕೂತು ಮಾತಾಡಿದ್ರಿ. ಮಾತಾಡಿ ಎಲ್ಲರೂ ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದ್ರಿ. ಆ ತದನಂತರ ನಮ್ಮ ಒಂದು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯಕರ್ತರು ಎಲ್ಲರೂ ಸಹ ಹೋಗಿ ಸುಧಾಕರ್ ಸರ್ನ ಒಂದಿನ ಮೀಟ್ ಮಾಡಿ ಕೇಳ್ಕೊಂಡ್ರಿ, ಸರ್ ಹೀಗೆ ನಮ್ಮೂರಲ್ಲಿ ಮಾಡ್ತಾಯಿದ್ದೀರಿ, ನೀವು ಬರಲೇಬೇಕು ಅಂತೇಳ್ರಿ. ನೋಡಪ್ಪ, ಈಗ ನನಗೆ ತುಂಬ ಕೆಲಸ ಇದೆ, ಶನಿವಾರ ಭಾನುವಾರ ನೀವು ಯಾವಾಗಲಾದರೂ ಕರೀರಿ, ನಾನು ಬಂದೇ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರ ಒಂದು ಮಾರ್ಗದರ್ಶನದ ಮುಖಾಂತರ ನಾನು 14ನೇ ತಾರೀಕು ಫ್ರೀ ಇರ್ತೀನಿ, ಬರ್ತೀನಿ ಅಂತ ಹೇಳಿದ್ರ ಉದ್ದೇಶದಿಂದ ಈ ಒಂದು 14ನೇ ತಾರೀಕು ನಮ್ಮ ಟಿ. ಹೊಸಹಳ್ಳಿ ಗ್ರಾಮದಲ್ಲಿ ಕೆಂಪೇಗೌಡ ಜಯಂತಿಯನ್ನು ಮಾಡಿದ್ದೀರಿ. ಅದು ತುಂಬ ವಿಜೃಂಭಣೆ ರೀತಿಯಲ್ಲಿ. ಮೊದಲನೇ ವರ್ಷ ತುಂಬ ಸರಳವಾಗಿ ಮಾಡಿದ್ರಿ, ಎರಡನೇ ವರ್ಷ ಅದಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ. ಈ ವರ್ಷ ತುಂಬ ವಿಜೃಂಭಣೆ ರೀತಿಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ನಮ್ಮ ಗ್ರಾಮದಲ್ಲಿ ಮಾಡಿದ್ದೀರಿ.